ಪಾಪಿಗಳೇ, ದುಷ್ಟರೇ, ನೀಚರೇ, ಅಧಮರೇ, ಕಪಟಿಗಳೇ.
ಮೊದ್ಲೆಲ್ಲ ಬರ್ಲಿಕ್ಕೆ ಯಾವ ವ್ಯವಸ್ಥೆ ಇರ್ಲಿಲ್ವಾ? ಒಂದೇ ಗಾಡಿ ಮೇಲೆ ನೇತಾಡ್ದು ಬರ್ಬೇಕಿತ್ತು. ಈಗ ಹಾಗಲ್ಲ, ಎಲ್ಲರ ಹತ್ರ ಗಾಡಿಯೇ. ಹಾಗಾಗಿ ಅವ್ರವ್ರ ಸಮಯಕ್ಕೆ ಅವ್ರು ಬರ್ತಾರೆ, ಮುಗಿಸ್ತಾರೆ, ಹೋಗ್ತಾ ಇರ್ತಾರೆ. ಕಡ್ಬಾಳ್ರು ಬಂದ್ರೆ ಮುಗಿಸ್ತಾರೆ, ಪುಯ್ಯೇ ಹೋದ್ರು. ನನ್ನಿಂದ ಕೆಳಗೊಬ್ಬಿದ್ದ, ಅವನಿಗೆ ನನ್ನಿಂದ ಹೆಚ್ಚು ಸಂಬಳ ಉಂಟು. ಈ ವರ್ಷ ಸುದ್ದಿ ಇಲ್ಲದೆ 500 ಹೆಚ್ಚು ಮಾಡ್ಕೊಂಡಿದ್ದೆ. ಮಗನೇ ಬ್ರಹ್ಮ, ಮಗನೇ ವಿಷ್ಣು, ಮಗನೇ ಈಸ.
ಸುತ್ತಲೂ ನೋಡುತ್ತ ಕತ್ತಲ ಸೀಳುತ್ತ ಪಟ್ಟಣದಂಚನು ಸೇರಿದರು, ಪಟ್ಟಣದಂಚನು ಸೇರಿದರು.
ಮೇದಿನಿ, ಬಂದದ್ದೇ ಊರಿನ ದೇವಿ ಕೆರೆ ಇದೆ, ಯಾರು ಕಾಣ್ತಾ ಇಲ್ಲ. ಆದಷ್ಟು ಬೇಗ ಬಿಟ್ಟು ಹೋಗುವ.
ಅಪ್ಪ, ಅಪ್ಪ, ಅಪ್ಪ.
ಅಳುವ ಕಾರ್ಯಕ್ರಮ ನಾಳೆ ಮಧ್ಯಾಹ್ನ ಮೇಲೆ, ಅದಕ್ಕೀಗ ಪುರುಷೋದಿಲ್ಲ ಇಲ್ಲಿ. ಮೊದಲು ಬಿಡ ಅಪ್ಪ.
ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ, ಅಸ್ಥಿಯ ಕುಂಭವ ನದಿಯೊಳು ಮುಳುಗಿಸಿ ಮೆತ್ತಗೆ ಮೆಟ್ಟಿಲ ನೇರಿದರು. ವಿಧಿಗಳನ್ನೆಲ್ಲವ ಮುಗಿಸಿದರು, ಬದಿಯೊಳು ವೇಗದಿ ಸಾಗಿದರು, ಸಾಗಿದರು, ಸಾಗಿದರು.
ಮೇದಿನಿ, ಕಾಡಿಂದ ನಾಡಿಗೆ ಬಂದದ್ದು ತಿರುಗಿ ಹೋಗ್ಲಿಕ್ಕೆ ಹೆದರಿಕೆ ಆಗ್ತಾ ಉಂಟು ಈಗ.
ವಾಸುಕಿ, ಯಾಕೆ ಹೆದರಿಕೆ ನಿನಗೆ?
ಬರುವಾಗ ನಾ ಬಡ್ಕೊಂಡಿದ್ದೀನಿ ಹತ್ರ, ಹೌದಾ?
ಏನು?
ಯಾರೇ ಸಿಕ್ಕಿದ್ರು ನಾವು ಯಾರು ಏನು ಅಂತ ಹೇಳಬೇಡ ಅಂತ ಹೇಳಿದ್ದೆ.
ಹೌದು.
ಆ ದೇವಸ್ಥಾನದ ಪೂಜೆ ಭಟ್ರು ಸಿಕ್ಕರು. ಅವ್ರು ಯಾರು ಅಂತ ಕೇಳಿದ್ರೆ ಶುರು ಮಾಡೇ ಬಿಟ್ರು. ನಾವು ಕಾಡಿನವರು, ಭೈರವನ ಮಗಳು, ಅಸ್ಥಿ ಬಿಡ್ಲಿಕ್ಕೆ ಹೇಗೆ ಹೇಗೆ ಬೇಕಿತ್ತದಲ್ಲ.
ವಾಸುಕಿ, ಅಸ್ಥಿಯನ್ನು ಬಿಡುವಾಗ ಅಪ್ಪನ ಹೆಸರು ಹೇಳದೆ ಬಿಟ್ರೆ ಅಪ್ಪನಿಗೆ ಸಲ್ಲುತ್ತದೆ ಹೇಳು.
ನೀವೊಂದು ಸುಮ್ಮನೆ ಮಹಾರಾಜ ಅತ್ಲಾಗೆ ಅಪ್ಪನ ಹೆಸರು ಹೇಳಿ ಬಿಡ್ಬೇಕಂತ ಉಂಟಾ?
ಮತ್ತೆ
ಅಂತೇಳಿ ಬಿಟ್ರೆ ಆಯ್ತಪ್ಪ.
ಇನ್ನು ನಾನು ಒಂದೂ ಮಾತಾಡುವುದಿಲ್ಲ.
ಹಾ, ಇನ್ನೊಂದು ಮಾತಾಡೋದಿಲ್ಲ ಈಗ. ಮಾತಾಡೋದಕ್ಕೆ ಏನ್ ಮಾಡುದು ಈಗ?
ಯಾಕೆ ಹೆದರ್ತೀಯ ನೀನು?
ಮರೈತಿ, ಭಟ್ರು ನೋಡ್ರೆ ಪಾಪದವ್ರು ಕಂಡಾಗಿದ್ರು. ಯಾರಿಗೆ ಹೇಳಿದ್ರೆ ಅಡ್ಡಿಲ್ಲ, ಯಾರಿಗಾದ್ರೂ ಹೇಳಿದ್ರು ಉಂಟಲ್ಲ. ಈಗ ನೀನೇ ನಿನ್ನ ಅಪ್ಪನ ಅಸ್ಥಿ ಬಿಟ್ಟಿದ್ದೆ, ಅವ್ರು ಯಾರಾದ್ರೂ ಹೇಳ್ರೆ ಆ ಭಟ್ರು ನಮ್ಮ ಪಿಂಡ ಬಿಡ್ತಾರೆ.
ಹೆದ್ರ ಬೇಡವೋ ಯಾಕೆ?
ನೀ ಸುಮ್ಮನೆ ಬರೈತಿ, ಹೆದ್ರ ಬೇಡ ಅಂದ್ರೆ ನನಗಿನ್ನು ಕೆಲವು ವರ್ಷ ಬದುಕಬೇಕು ಅಂತ ಉಂಟು, ನೀನು ಗೊತ್ತುಂಟು. ಇನ್ನು 10 ವರ್ಷ ಇದೇ ರೀತಿ ಈ ಕ್ಷೇತ್ರದಲ್ಲಿ ದುಡಿಯುವುದು ನನಗೆ ಅನಿವಾರ್ಯತೆ ಉಂಟು.
10 ವರ್ಷ ಅಲ್ಲ ವಾಸುಕಿ, ನೀನು 10 ವರ್ಷ ಅಲ್ಲ, ನೀನು ಶಾಶ್ವತವಾಗಿ ಇಲ್ಲೇ ಇರ್ಬೇಕು.
ಕೊನೆಗೆಂತರೂ ಆಗ್ತದೆ ಬಿಡು. ನಾವಿರ್ತೇವೆ, ಉಳಿದ ಕತೆ ನೋಡ್ಬೇಕು.
ವಾಸುಕಿ ನೋಡು, ಆ ದೇವಿಯ ಕ್ಷೇತ್ರಕ್ಕೆ ನಾವು ಬಂದಿದ್ದೇವೆ. ದೇವಿ ನಂಬಿದವರ ಕೈ ಬಿಡುವುದಿಲ್ಲ. ದೇವಿಯನ್ನು ನಂಬಿಕು ನೀನು.
ದೇವಿ ನಂಬಲಿಕ್ಕೆ ನಾನು ಹುಟ್ಟಿದ್ದೇ ದೇವಿ ಕ್ಷೇತ್ರದಲ್ಲಿ, ಅದು ನಿನಗೆ ಗೊತ್ತುಂಟಾ? ಪ್ರಶ್ನೆ ಇಲ್ಲ. ಆದ್ರೆ ಈ ದೇವಿ ಕೊಡಕ ತಿರ್ತಿದ್ನಲ್ಲ ಈಗ ಗೊತ್ತಲ್ಲ ಬಿಸಿ. ಏನೇ ಇರ್ಲಿ, ದೇವರಲ್ಲಿ ಬಾರ ಹಾಕುವ, ಅದ್ರಲ್ಲೇ ಬಾ, ಶಾರ್ತದೆ ಬೆಲ್ಲ ಬಾ.
ವಿಧಿಗಳ ಎಲ್ಲವ ಮುಗಿಸಿದರು, ಬದಿಯೊಳು ವೇಗದಿ ಸಾಗಿದರು. ಫಲದೊಳಗಿದ್ದಾರೆ ಸೂರ್ಯ ಸೇನಗನ. ಕಾಡಿನ ಪಶುಗಳು ನೀವು, ಕಾಡಿನ ಪಶುಗಳು ನೀವು, ಈ ನಾಡಲಿ ಕಂಡರೆ ಸಾವು, ಈ ನಾಡಲಿ ಕಂಡರೆ ಸಾವು. ಜಾಡನು ಹಿಡಿಯುತ್ತ ಬಂದೆ, ನಿಜವಾಡಿರಿ ದುರುಳರೆ ಮುಂದೆ.
ಎಲ್ಲಿ ಪಾಪಿಗಳೇ, ದುಷ್ಟರೇ, ನೀಚರೇ, ಅಧಮರೇ, ಕಪಟಿಗಳೇ, ಜೀವ ಎಳೀತದೆ. ಏಯ್! ನೋಡಿದ್ರೆ ಅರ್ಥ ಆಗ್ತದೆ.
ಹೌದಾ?
ಕಾಡಿನ ಪಶುಗಳು ನೀವು. ಯಾರನ್ನೋ ವಂಚಿಸಿ ಕಳ್ಳ ಹೆಜ್ಜೆ ನೀಡುತ್ತಾ ಹೋಗ್ತಾ ಇದ್ದೀರಲ್ಲ, ಯಾರು ನೀವು? ಎಲ್ಲಿಗೆ ಹೊರಟವರು?
ಓ, ನಮ್ಮನ್ನ ನೋಡ್ರೆ ಕಾಡಿನವ್ರು ಅಂತ ತಿಳ್ಕೊಂಡ್ಲ.
ವೇಷದವರು ನಾವು, ನಾಟಕಗೋಸುಗ ಬಂದಿಗೆವೋ. ವೇಷದವರು ನಾವು, ವೇಷದವರು ನಾವು, ನಾಟಕಗೋಸುಗ ಬಂದಿಗೆವು, ನಾಟಕಕ್ಕೋಸುಗ ಬಂದಿಗೆವು. ಈಶನ ಕತೆ ಶಬರಾರ್ಜುನ ಕಾಳಗ, ಈಶನ ಕಥೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಯು ಪರ್ಣ ಕುಟೀರವು.
ಕಾಳಗ ದಿವಸ ಅದೇ, ಈಗೆಂತರ ಬೇರೆ ಹೇಳಿ.
ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ. ಈಶನ ಕಥೆ ಶಬರಾರ್ಜುನ ಕಾಳಗ, ವಾಸಿಯು ನಾಳೆಗೆ ದೇವಿ ಮಗಾತ್ಮೆಯೋ. ವೇಷದವರು ನಾವು.
ಓ, ನಮ್ಮನ್ನ ನೋಡ್ಕೊಂಡು ಕಾಡಿನವ್ರು ಅಂತ ತಿಳ್ಕೊಂಡ್ರ.
ನೀವು ಅಂದ್ರೆ ಎಂತದ್ದ? ಯಾರೇ ಎದುರಾಗಿ ಬರಲಿ, ಅವರ ರೀತಿ ನೀತಿ, ಮಾತುಕತೆ, ವಸ್ತ್ರ ವಿನ್ಯಾಸ ಎಲ್ಲವನ್ನು ಗಮನಿಸಿ ಯಾರು ಏನು ಎನ್ನುವ ಹಾಗೆ ತೀರ್ಮಾನ ಮಾಡ್ತೇನೆ.
ಹಾ. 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 ಹೌದಾ?
ಹಾ.
ಅದು ನಾವು ತೊಟ್ಟಂತ ಉಡುಗೆ ಕಂಡಾಗ ಹಾಕಿ ತಿಳ್ಕೊಂಡ್ರೆ ನೀವಲ್ವೇ?
ಹಾಗುಂಟಲ್ವೇ?
ಅಲ್ವೇ ಅಲ್ಲ.
ಮತ್ತೆ
ನೋಡಿ ಬಾವ.
ಯಾರ ಭಾವ?
ನೀವೇ
ಭಾವನ ಯಾರ ಭಾವ?
ಅವ್ರ ಬಾವ ಅಂದ್ರಲ್ಲ.
ಏ ಪುಣ್ಯಾತ್ಮ, ಅದಲ್ಲ, ನಾವು ಸಂಬಂಧದಲ್ಲಿ ಭಾವ ಭಾವ.
ಹಾ. ಸಂಬಂಧದಲ್ಲಿ ಭಾವನ?
ಹೌದು.
ನಾನಿವ್ರ ಹೆಸರೇ ಭಾವ ಅಂತ ತಿಳ್ಕೊಂಡೆ.
ಹೆಸರು ಭಾವ ಅಂತ ಇಟ್ಕೊಳ್ತಾರೆ ಯಾರು?
ಅಲ್ಲ, ಅದು ಸಮಸ್ಯೆ ಇರ್ತದೆ. ಕೆಲವೊಮ್ಮೆ ಅಣ್ಣನಿಗೆ ಅಣ್ಣ ಅಂತ, ತಮ್ಮನಿಗೆ ತಮ್ಮ ಅಂತ ಹೇಳುವುದು. ಹೆಸರು ಹಾಗೆ ಇರ್ತದೆ.
ಹೇಗೆ?
ಅಣ್ಣಯ್ಯ, ತಮ್ಮಣ್ಣಿ, ಅಣ್ಣಪ್ಪ, ಅಣ್ಣಪ್ಪ, ಅಕ್ಕಮಕ್ಕ, ಅಕ್ಕಮ್ಮ ಹೇಳುದಿಲ್ವಾ?
ಹೆಸರು ಇಲ್ಲ.
ಹಾ.
ಸಂಬಂಧದಲ್ಲಿ ಭಾವ ಎನ್ನುವ ಸಂಬಂಧ ಉಂಟು.
ಹಾ.
ಅದರ ಹೊರತಾಗಿ ಆತ್ಮೀಯತೆಯಲ್ಲಿಯೂ ಭಾವ ಅಂತ ಕರೆಯುವ ಪದ್ಧತಿ ಕೆಲವು ಕಡೆ ಉಂಟು.
ಹಾ. ಹಾ, ನಿಮ್ಮಲ್ಲೂ ಹಾಗೆ.
ನನಗೆ ನಿಮ್ಗೆ ಎಂತದ ಆತ್ಮೀಯತೆ?
ನೀವು ಯಾರಂತ ನಂಗೆ ಗೊತ್ತಾಗ್ಲಿಲ್ಲಲ್ಲ.
ಮಹಾಮಂತ್ರಿ ಸೂರ್ಯಸೇನ.
ಸತ್ತ ಹಾಳಾಗಿ ಹೋಗ್ಲಿಕ್ಕೆ ನಿಮ್ಗಲ್ಲ, ನನ್ನ ಬುದ್ಧಿನ ಬೈಕೊಳ್ತಾ ಇದ್ದೇನೆ.
ಏಯ್!
ನಿಮ್ ಹೆಸರು ಕೇಳಿದ್ದೇವೆ ಬಿಟ್ರೆ ನೀವು ಯಾರು ಅಂತ ನಮ್ಗೆ ಗೊತ್ತಿರ್ಲಿಲ್ಲ ಆಗಿತ್ತು.
ಹಾ.
ಇವತ್ತು ಕಣ್ಣಾರೆ ಕಂಡೇವಲ್ಲ, ಬಹಳ ಸಂತೋಷ ಆಯ್ತು ಸ್ವಾಮಿ.
ಹ್ಮ್. ಹಾ.
ನೀವು
ಸೂರ್ಸೇನ ಅಂದ್ರೆ ಯಾರು?
ನಿನ್ನ ಅಜ್ಜ
ಸೂರ್ಸೇನ ಇವರೇ.
ಸೂರ್ಸೇನ ಮೀನಾಕ್ಷಿ ಅಜ್ಜಯ್ಯ.
ಸೂರ್ಯಸೇನ.
ಅಂದ್ರೆ ಇವರು.
ಹಾ.
ಅಂದ್ರೆ ನಾವು ಕಾಡಿದವರಲ್ಲ.
ಆ?
ಇದೆಲ್ಲ ಏನು?
ಏನು?
ಇದು ವೇಷ ಸ್ವಾಮಿ.
ಯಾರಿಗೆ ಮೋಸ ಮಾಡುವುದಕ್ಕ?
ಎಂತ ಮಾತಾಡ್ತೀರಿ ಸ್ವಾಮಿ?
ಏನು?
ಎಷ್ಟು ವರ್ಷದಿಂದ ವೇಷ ಮಾಡ್ತಾ ಇದ್ದೆ, ಇವತ್ತಿನವರೆಗೆ ಒಬ್ರಿಗೂ ನಾನು ಮೋಸ ಮಾಡಿದ್ದಿಲ್ಲ ಸ್ವಾಮಿ. ಹೊಟ್ಟೆ ಪಾಡಿಗೆ ವೇಷ ಮಾಡಿದ್ದೆ ಬಿಟ್ರೆ ಮೋಸ ಮಾಡ್ಲಿಕ್ಕಲ್ಲ.
ಪಾಪ.
ಅಯ್ಯೋ, ಇರ್ಲಿ ಇರ್ಲಿ.
ನಾವು ನಾಟಕ ತಂಡದವರು.
ನೀವು
ನೀವು ನಾಟಕ ತಂಡದವರು?
ನಾವೀಗ ನಾಟಕ ಮಾಡ್ತಾ ಇದ್ದೇವೆ.
ಹೌದಾ?
ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ.
ಎಂತದ?
ನಾಟಕ ತಂಡ.
ಆ ತಂಡ ಅಂತ ಹೇಳ್ತಿ.
ಹೌದು.
ಇಬ್ರು ಮಾತ್ರ ಕಾಣುವುದಲ್ಲ, ಒಂದು 10-15 ಜನ ಆದ್ರೂ ಇರ್ಬೇಕು.
ಅಂದ್ರೆ ಅಲ್ವಾ?
ಹಾ.
ನಿಮ್ ಲೆಕ್ಕ ನಮ್ ಬೀದಿ ನಾಟಕವಾ?
ಮತ್ತೆಂತ?
ನಾವಿಬ್ರಲ್ಲಪ್ಪ, ನಮ್ಮಲ್ಲಿ ಒಟ್ಟು 26 ಮಂದಿ ಕಲಾವಿದರಿದ್ದೇವೆ.
ಹಾ.
26 ಮಂದಿ.
ಹೌದು.
ಇನ್ನು 24 ಜನ ಎಲ್ಲಿ?
ಬರ್ತಾರೆ.
ಎಷ್ಟೊತ್ತಿಗೆ?
ಅಂದ್ರೆ ಅದು ಹೇಳಲಿಕ್ಕೆ ಬರೋದಿಲ್ಲ.
ಏನು?
ಅವ್ರವ್ರ ಸಮಯಕ್ಕೆ ಬಂದು ಬರ್ತಾರೆ ಈಗ.
ಹೌದಾ?
ಮೊದ್ಲೆಲ್ಲ ಬರ್ಲಿಕ್ಕೆ ಯಾವ ವ್ಯವಸ್ಥೆ ಇರ್ಲಿಲ್ವಾ?
ಹಾ.
ಒಂದೇ ಗಾಡಿ ಮೇಲೆ ನೇತಾಡ್ದು ಬರ್ಬೇಕಿತ್ತು.
ಹಾ.
ಈಗ ಹಾಗಲ್ಲ, ಎಲ್ಲರ ಹತ್ರ ಗಾಡಿಯೇ. ಹಾಗಾಗಿ ಅವ್ರವ್ರ ಸಮಯಕ್ಕೆ ಅವ್ರು ಬರ್ತಾರೆ, ಮುಗಿಸ್ತಾರೆ, ಹೋಗ್ತಾ ಇರ್ತಾರೆ.
ಹಾ.
ಕಡ್ಬಾಳ್ರು ಬಂದ್ರೆ ಮುಗಿಸ್ತಾರೆ, ಪುಯ್ಯೇ ಹೋದ್ರು, ಹೋದ ಮುಡ್ಕೊಂಡು ಬೇರೆ ಕಡೆ ಕೈ ಹಾಕೊಂಡ ಹಾಗೆ.
ಅಂದ್ರೆ ಈಗ
ಹಾಗಾಗಿ
ಹಾ.
ಅವ್ರವ್ರ ಹತ್ರ ಗಾಡಿ ಉಂಟು.
ಗಾಡಿ ಉಂಟು.
ನಿನ್ನಲ್ಲಿ ಗಾಡಿ ಇಲ್ವೇನಾ?
ನಾನು ಒಂದು ಸಾಲ ಮಾಡಿ ತಗೊಂಡಿದ್ದೆ. ಆದ್ರೆ ನಾನು ದೂರ ಆದ್ರೆ ತರುವುದಿಲ್ಲ, ಪೂರೈಸುವುದಿಲ್ಲ.
ಯಾಕೆ? ಹೌದಾ?
ದೂರ ಆದ್ರೆ ನಾನು ಬೇರೆಯವ್ರ ಗಾಡಿಗೆ ಹೋಗುವುದು.
ಹಾ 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 ಹಾ.
ಬುದ್ಧಿವಂತವ.
ಮೊನ್ನೆ ಹೊಸ ಗಾಡಿ ಬಂತಲ್ಲ 9 ಲಕ್ಷದ.
ಹಾ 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 ಹಾ.
ಇಲ್ಲ,
ಹಾ ಹಾ
ಹಾ
ಹಾಗಾಗಿ ಮತ್ತೆ ನಮಗೆ ನಾವು ಗಾಡಿ ತಂದ್ರು ನಾವು ಬೇಗ ಹೋಗುವಾಗಿಲ್ಲ.
ಹಾ. ಯಾಕೆ?
ನಾವು ಒಂದ್ ಸರ್ತಿ ಪ್ರವೇಶ ಆಯ್ತಾ ಮುಗಿಯುವವರೆಗೂ ನಾವೇ.
ಹೌದಾ?
ಆ ಸಮಸ್ಯೆ.
ಅಲ್ಲ, ಪಾಪ ಇರ್ಬೋದು, ತೊಂದರೆ ಇಲ್ಲ.
ಹಾ.
ಹೊಣೆಗಾರಿಕೆ ಹೆಚ್ಚಿರ್ಬೋದು ಅವನಿಗೆ.
ಬಾವ, ನಿಮ್ಗೆ ವಿಷಯ ಗೊತ್ತಿಲ್ಲ, ಅವನಿಗೆ ಹೊಣೆಗಾರಿಕೆ ಉಂಟು, ಸಂಬಳವೂ ಹೆಚ್ಚುಂಟು ಅವನಿಗೆ.
ಏನು? ಹೌದಾ?
ಅವ ಸಾಮಾನ್ಯ ದೂರ್ತಲ್ಲ ಅವ.
ಹೌದಾ?
ತೃಪ್ತಿ ಉಂಟು, ಸಾಕಲ್ಲ, ಅದು ಬೇಕು, ಅದು ಬೇಕು.
ಹಾ, ಅದು ಬೇಕು ಮನುಷ್ಯನಿಗೆ, ಅದು ಬೇಕು.
ಆದ್ರೆ ಸಣ್ಣ ಬೇಸರವೂ ಉಂಟು. ನನ್ನಿಂದ ಕೆಳಗೊಬ್ಬಿದ್ದ, ಅವನು ನನ್ನಿಂದ ಹೆಚ್ಚು ಸಂಬಳ ಉಂಟು. ಈ ವರ್ಷ ಸುದ್ದಿ ಇಲ್ಲದೆ 500 ಹೆಚ್ಚು ಮಾಡ್ಕೊಂಡಿದ್ದ ನೋಡ್ರಿ, ಪಾಪದವನಾಗಿದ್ದ. ಸಂಬಳ ವಿಷಯದಲ್ಲಿ ಅವ ಅಣ್ಣಪ್ಪ ಗೌಡ ಇಬ್ರು ಬಿಗಿ.
ಅಲ್ಲ, ನನಗೆ ಆಶ್ಚರ್ಯ, ನಿನಗೂ ಗೊತ್ತಿಲ್ಲದೆ ಗುಟ್ಟನಲ್ಲಿ ಹೋಗಿ ಮಾತಾಡ್ಕೊಂಡ್ ಬಂದ ಹೆಂಗೆ?
ಅದೇ ಅದೇ ಆಯ್ತು ಮಾರ್ರೆ.
ಅಲ್ಲ, ಏನೇ ಇರಲಿ, ಸಂಬಳ ಹೆಚ್ಚು ಕೊಟ್ಟಿರ್ಬೋದು, ಇಲ್ಲ ಅಂತ ಹೇಳುವುದಿಲ್ಲ ನಾನು.
ಹಾ ಹಾ,
ಕೆಲಸವೂ ಅಷ್ಟೇ ಹೆಚ್ಚಿದ್ರೆ
ಕೆಲಸ ಇಲ್ಲ, ಕೆಲಸ ಕಡಿಮೆ ಇದ್ರು ನಂಗೆ ಹೆಚ್ಚುಂಟು ಹೇಳ್ಕ ತೃಪ್ತ ಅವ. ಅವಂದಂತ ಇಲ್ಲ, ಈ ವರ್ಷ ಪೂರ್ತಿ ನಂದೇ ಹೊಡ್ತಾ ಅಂತ.
ಇಲ್ಲಿಯ ಹೊರಗಡೆ ಹೇಳ್ಕೊಂಡು ತಿರುಗಲಿ, ತೊಂದರೆ ಇಲ್ಲ.
ಹಾ,
ಒಳಗಡೆ ಹೊಂದಾಣಿಕೆ ಹೇಗುಂಟಾ?
ನಮ್ಮಲ್ಲಿಯ ಒಳ್ಳೆ ಹೊಂದಾಣಿಕೆ, ಸುಮ್ಮನೆ ಹೇಳುದಲ್ಲ, ಹುಡುಗ ಬಾರಿ ಒಳ್ಳೆಯವ.
ಹಾ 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 ಹಾ
ಏನೇ ಯಾರ ಏನೇ ತಂದು ಕೊಡ್ಲಿ ಅವನಿಗೆ, ನನಗೊಂಚೂರು ಕೊಡದೆ ಅವ ತಿನ್ನೋದಿಲ್ಲ.
ಹಾ, ಒಳ್ಳೆ ಗುಣ ಅದು.
ಮತ್ ನಾನು ಏನೇ ತಂದು ಇಡ್ಲಿ, ನನ್ನ ಹತ್ರ ಹೇಳದೆ ತಗೊಂಡು ಹೋಗ್ತಾ ಇರ್ತ.
ಹಾ, ಇದು ಹೊಂದಾಣಿಕೆ ಒಳಗೆ ಬಂತು.
ಹೊಂದಾಣಿಕೆ ಒಳಗೆ ಬಂತು.
ಇರ್ಲಿ ಅಪ್ಪ, ಇರ್ಲಿ.
ಹಾಗೆ ಹಾಗಂತ ನಾವು ದಿವಸಕ್ಕೊಂದು ಕಡೆ ನಾಟಕ ಮಾಡುವವರು.
ಹಾ,
ಇವತ್ತಿಲ್ಲಿ, ನಾಳೆ ಮತ್ತೊಂದು ಕಡೆ ಆಡುವ ಪ್ರಸಂಗಗಳು ಬೇರೆ ಬೇರೆ, ಕತೆ ಬೇರೆ ಬೇರೆ.
ಹಾ. ಹೌದಾ?
ನಮ್ದು ಇವತ್ತು ಆಡುವ ಕತೆ ಶಬರಾರ್ಜುನ.
ಹಾ. ಶಬರಾರ್ಜುನ.
ಹಾಗಾಗಿದ್ದಲ್ಲ ವೇಷ.
ಹೌದಾ? ಶಬರಾಯರಲ್ಲಿದ್ರೆ
ಅವರು ಶ್ರುತಿ ಮನೆ ಮಲ್ಕೊಂಡ್ರ ಇಲ್ಲ.
ಏ ಶಬರಾರ್ಜುನ, ಅದು ಕಥೆಯೇ ಉಂಟು.
ಆ ನನ್ನದ್ದೇ ಅರ್ಜುನನ ಪಾತ್ರ ಶಬರಿ.
ಅವಳದ್ದು? ಓ, ಒಳ್ಳೆ ಶಬರಿ. ಇಂದ್ರ ಅರ್ಜುನ ಅಂತ ಹೇಳಿದ್ಮೇಲೆ ಅವಳು
ಅದ್ರಲ್ಲಿ ಶಬರಿ ಬರುವುದಿಲ್ಲ, ಸುಳ್ಳು ಹೇಳದೆ. ಹಾ, ನಾಳೆ ಕತೆ ಬೇರೆ.
ಯಾವುದು?
ನಾಳೆ ದೇವಿ ಮಹಾತ್ಮೆ.
ದೇವಿ ಮಹಾತ್ಮೆ.
ಹೌದು, ಅವಳದ್ದೇ ದೇವಿ, ಒಳ್ಳೆ ದೇವಿ ಮಾಡ್ತಾಳೆ, ಚಂದ ಕಾಣ್ತದೆ.
ಅವಳದ್ದೇನು ವೇಷ? ಒಳ್ಳೆ ದೇವಿಯ? ಹಾ.
ಮತ್ತೆ ಉದ್ದ ಇದ್ಲಲ್ಲ, ಕೈಗೆಲ್ಲ ಉದ್ದ ಕೈಗೆಲ್ಲ, ಮತ್ತೆ ಕೈಯಲ್ಲಿ ಕಟ್ಟು ಚಂದ ಕಾಣ್ತದೆ.
ಹೌದಾ? ಹಾ ಹಾ ಹಾ
ಕೈ ಕಟ್ಟಿ ಹೂ ಹಾಕಿದ ತಕ್ಷಣ ಸಾಕ್ಷಾತ್ ದೇವಿಯೇ.
ಹಾ ಹಾ ಹಾ.
ಕೆಲವರು ನೋಡ್ಬೇಕು, ಕೈ ಕಟ್ಟಿ ಹೂ ಹಾಕಿದ ತಕ್ಷಣ ಕುತ್ತಿಗೆ ಹುಗ್ದೋಗುದು. ಮಗನೇ ಬ್ರಹ್ಮ, ಮಗನೇ ವಿಷ್ಣು, ಮಗನೇ ಈಸ ಅಂದಿ ಕುತ್ತಿಗೆ ತಿರ್ಲಿಕ್ಕೆ.
ವಿಷ್ಣು.
ಅವಳು ಹಾಗಲ್ಲ, ಕುತ್ತಿಗೆ ಎಷ್ಟು ಉದ್ದ ಉಂಟಲ್ಲ, ಹೇಗೆ ಬೇಗ ತಿರುಗ್ತದೆ.
ಹಾ ಹಾ. ಓ ಹಾಗೆ.
ಹಾಗಾಗಿ ದೇವೇಂದ್ರ ಅದ
ನಿನ್ನದ್ದೇನು ವೇಷ? ದೇವೇಂದ್ರ. ಬೆಳಗಾಗು ತನಕ ಆರತಿ ಬಟ್ಲು ಹಿಡ್ಕ ತಿರ್ಗಾಡೋದು ನೀನು.
ರಗಲೇ ಇಲ್ಲ.
ಹಾ ಹಾ.
ಆ ಒಂದ್ ಕೆಲಸ ಆಯ್ತು ಮಾರ್ರೆ, ನಾಳೆ ದೇವಿ ಮತ್ತೆ ಮಾಡ್ಬೇಕಂತ ಮಾಡಿದ್ ಹೌದು, ವಾಣದ ಮಾಡುವ ಕೈ ಕೊಟ್ಟಾನ ಈಗ.
ಏನಾಯ್ತು? ಹಾ.
ಓ, ಅಂದ್ರೆ ಈ ನಾಳೆ ನಾಟಕ ಇಲ್ಲ ನಿಮ್ದು?
ಅದ ಸಮಸ್ಯೆ ಆಯ್ತು ಮಾರ್ರೆ. ನಾಟಕ ಮಾಡ್ಲೇಬೇಕು, ಹೊಟ್ಟೆ ಪಾಡು. ಒಂದು ಕ್ವಾಣ ಮಾಡ್ಲಿಕ್ಕೆ ಜನ ಇದ್ರೆ ಹೇಳಿ ಆಯ್ತು.
ಜನವೇ ಇಲ್ವಾ?
ನಿಮ್ಮಲ್ಲಿ ಯಾರಾದ್ರೂ ಇದ್ರ?
ನಾಳೆಗ
ಹೌದಾ?
ಜನವೇ ಇಲ್ವಾ?
ಇಲ್ಲ.
ಹಾ. ಏ ಬಾವಾ, ನೀವೊಂದು ಕೋಣ ಮಾಡ.
ಏನ?
ಯಾರಿಗೆ ಹೇಳುದ ನೀವು?
ಎಂತ ಅವ್ರು ಕೋಣ ಮಾಡ್ಲಿಕ್ಕಿರುವವ್ರ? ಅವ್ರು ಮಾಡಿದ್ರೆ ಕೋಣದ ಅಪ್ಪನ ಮಾಡ್ಬೋದು.
ಅಂದ್ರೆ ಹಾಗೆ ನೋಡಿ, ನಾಳೆ ಒಂದ್ ದಿವಸಕ್ಕಲ್ವ ಯೋಚನೆ ಮಾಡ್ಬೇಕು.
ವೀರ ವಿದ್ಯುನ್ಮಾಲಿ. ಹಾ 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 ಹೌದು ಹೌದು ಹೌದು
ಕಲಾವಿದರು ಅಂತ ಹೇಳ್ತಾ ಇದ್ದೆ, ನಿಮಗೆ ಸಹಾಯ ಮಾಡುವುದು ನಮ್ಮ ಆದ್ಯ ಕರ್ತವ್ಯ.
ಅಲ್ವೇ?
ನಮ್ಮಲ್ಲಿ ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದೇ ಇದ್ದ ಒಬ್ಬ ಇದ್ದಾನೆ,
ಹೌದೌದು.
ಹಾ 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 ಯಾರವ?
ಇವನೇ. ಇವನು ಕರ್ಕೊಂಡು ಹೋಗಿ ನಾಳೆ ಒಂದ್ ದಿವಸ ಮಾಡಿ.
ಅಲ್ಲ, ನಾಳೆ ಒಂದ್ ದಿವಸ ಮಟ್ಟಿಗೆ ಅವ್ರು ಬಂದ್ರು ಸಾಕು. ಮತ್ತ ಅವ್ರು ಬಂದ್ರೆ ಕೋಣದ ಕೋಡ್ ಕಟ್ಟುವುದೇ ಬೇಡ, ಮೀಸೆ ಕೋಣದ ಕೋಡ್ ಇದ್ದಾಗಿತ್ತು.
ವಿನೋದಕ್ಕಾಗಿ ಹೇಳಿದ್ದು, ಅವನಿಗೂ ಕಲೆ ಬಗ್ಗೆ ಆಸಕ್ತಿ ಉಂಟು.
ಹಾ,
ಹೋಯ್, ನಿಮ್ಗೆ ವಿಷಯ ಗೊತ್ತಿಲ್ಲ, ನಾನು ಬರೆಯುವವನೇ.
ನಾ ಹೇಳಿಲ್ಲ. ಓ, ನೀವು ಕುರ್ತ್ರ ಕೀರ್ತ್ರ
ಕುರ್ತರಲ್ಲಿ ಕೆತ್ತರು ಬರೆದು ಬರೆದು ಅಡ್ಡದ ಮೇಲೆ ಇಟ್ಟಿದ್ದೇನೆ.
ಎಂತಕ್ಕಪ್ಪ
ಇದು ಎಲ್ಲೋ ಪ್ರಯೋಗ ಆಗ್ಲಿಲ್ಲಲ್ಲ.
ಕತೆ ಉಂಟಾ?
ಹೌದು, ಒಳ್ಳೆ ಕತೆ ಇದು.
ಯಾವ ಕತೆ?
ಎಲ್ ಕಂಡ್ರು ಹಿಂಗ, ಹಿಂಗಂದ್ರೆ ಹೆಂಗೆ,
ಅಲ್ಲ, ಈ ವರ್ಷ ಎಲ್ಲಿ ಕಂಡ್ರು ಹಿಂಗೆ ಪ್ರಶ್ನೆ ಇಲ್ಲ.
ಹಿಂಗಂದ್ರೆ ಹೆಂಗೆ,
ಹಿಂಗಂದ್ರೆ ಹೆಂಗೆ ಹೆಂಗೆ?
ಹೌದು ಹೆಂಗೆ ಹೆಂಗೋ ಬಿಡ.
ಹಾ, ಹೆಂಗ ಹಂಗ ಇವ್ರ ಕತೆ ಆಡ್ರು.
ಒಳ್ಳೆ ಕಥೆ ಅಣ್ಣ ಒಂದು.
ಈ ವರ್ಷ ಬೇಡ, ಬರುವ ವರ್ಷ ನೋಡುವ.
ಇವ್ರ ಕತೆ ಉಂಟಾ?
ನಮ್ಮ ಹತ್ರ ಉಂಟು, ಬೇಡ.
ಅಯ್ಯೋ ಬಾವ ಬೇಡ ಅಂತ ಬಾವ.
ಒಂದು ಅವಕಾಶ ಕೊಡಿ, ನಿಮ್ಮ ನಗರದಲ್ಲಿ ಒಂದು ಕಲೆಯನ್ನು ತೋರಿಸಿ ನಾವು ಮುಂದೆ ಹೋಗ್ತೇವೆ.
ಕಲಾವಿದರು ಅವಕಾಶ ಬೇಕು.
ಹೌದು, ಬೇಕು.
ಯಾರಿಗೆಲ್ಲ
ಹೌದಾ?
ಏನು ಅರ್ಥ ಆಗುದಿಲ್ಲ ಅಂತ ಮಾಡ್ಕೊಂಡ್ಯಾ?
ಹಾ
ಯಾರು ಏನು ಎನ್ನುವುದನ್ನ
ಹಾ,
ವಾಸನೆಯ ಮೂಲಕವಾಗಿ ಕಂಡುಹಿಡಿತೇನೆ, ಗೊತ್ತುಂಟಾ?
ನನ್ನ ಭಾವನ ಯೋಗ್ಯತೆ ನಿಮ್ಗೆ ಏನು ಗೊತ್ತುಂಟು?
ಹೇಳ.
ಅವರ ಮೊದಲಿಂದನೂ ಹಾಗೆ ಇಷ್ಟು ಸಣ್ಣ ವಾಸನೆ ಬರ್ಲಿಕ್ಕಿಲ್ಲ.
ಹಾ ಹಾ
ಅಲ್ಲಿಂದ ಪ್ರಾರಂಭ ಮಾಡಿದ್ರು ಅವರು
ಹಾ
ಏನು
ಮೂಸ್ಲಿಕ್ಕೆ.
ಹಾ.
ಒಳ್ಳೆ ಮೂಸ್ತ್ರಿ.
ಅಲ್ಲ, ವಾಸನೆಯ ಫಲವನ್ನು ನುಡಿಯುವಂತ ಜಾಗ್ರತೆ ಮಾಡುವಂತ ಕೆಲಸ ಇರಬಹುದು, ಆದ್ರೆ ಮೂಸುದ್ ನೀವೇ ಚಂದ.
ಸಾಯ ನೀನ.
ಏ,
ಏನ ಸಾಧ್ಯತೆ ಮರ್ರೆ?
ಯಾರು ಏನು ಎನ್ನುವುದನ್ನು ನೆಟ್ಟ ದೃಷ್ಟಿಯಿಂದ ಒಮ್ಮೆ ನೋಡಿದಾಗಲೇ ಅರ್ಥವಿಸಿಕೊಳ್ತೇನೆ.
ಹಾ,
ಏಯ್, ಯಾರು ಏನು ಅಂತ ಹೇಳಿದ್ರೆ ಸರಿ, ಇಲ್ಲದೇ ಇದ್ರೆ ಶಿಕ್ಷೆ.
ನಮ್ಮನೊಂದು ನಾವು ಕಲಾವಿದರು
ಯಾಕೆ ಸಿಟ್ಟಾಗ್ತೀರಾ?
ಕೆರಳಿ ನುಡಿಯುವುದೇಕೆ ನೀವು ಜ್ಞಾನಿಯಲ್ಲವೇ?
ಕಾಡಿನವರು ಕಾಡಿನವರು ಅಂತ ನೀವು ನಮ್ಮನ್ನು ಕಾಡುವುದಕ್ಕೆ ಮುಂದಾಗುತ್ತಾ ಇದ್ದೀರಾ.
ಏನ
ಅಕ್ಕಿಯ ಪಾತ್ರೆಯಲ್ಲಿ ಒಂದು ಕಲ್ಲುಂಟು ಎನ್ನುವ ಕಾರಣಕ್ಕಾಗಿ
ಎಲ್ಲವನ್ನು ಕಲ್ಲೇ ಅಂತ ಹೇಳಲಿಕ್ಕೆ ಆಗುದಿಲ್ವಲ್ಲ.
ಕಾಡಿನಲ್ಲಿರುವವರೆಲ್ಲರೂ ಕೆಟ್ಟವರಲ್ಲ, ಊರಿನಲ್ಲಿರುವವರೆಲ್ಲರೂ ಒಳ್ಳೆಯವರಲ್ಲ.
ಎಲ್ಲ ಕಲೆ ಎಲ್ಲ ಇದ್ದದ್ದೇ.
ಕಾಡಿನವರಿಂದ ಈ ನಾಡಿನವರು ಎಷ್ಟು ಪ್ರಯೋಜನ ಉಪಕಾರ ಪಡೆದುಕೊಳ್ಳಿಕ್ಕಿಲ್ಲ ಹೇಳಿ.
ಮತ್ತೆ
ನಿಮ್ಮ ಅರಮನೆಯ ಶೃಂಗಾರಕ್ಕೆ ಬೇಕಾಗುವ ಮರಮಟ್ಟುಗಳು ಸಿಗುವುದು ನಮ್ಮ ಕಾಡಿನಲ್ಲಿ.
ಹೌದು,
ಹರಿಯುವ ನೀರಿಗಾಗ್ಲಿ, ಉರಿಯುವ ಬೆಂಕಿಗಾಗ್ಲಿ, ಬೀಸುವ ಗಾಳಿಗಾಗ್ಲಿ
ಹಾ
ಹಾ,
ಕಾಡು ನಾಡು ಎನ್ನುವ ಭೇದ ಇಲ್ಲ.
ಇಲ್ಲ
ಮನುಜರಾದಂತ ನಾವು ದ್ವೇಷವನ್ನು ಕಟ್ಟಿಕೊಂಡು ಬದುಕುವುದು ಎಷ್ಟರ ಮಟ್ಟಿಗೆ ಸರಿ? ದ್ವೇಷವನ್ನು ಮರೆತು ಬಿಡಿ.
ಎಷ್ಟು ಒಳ್ಳೆ ಮಾತಾಡ್ತಾಳೆ.
ಹೌದು ನನ್ನ ಭಾವನೆ.
ಇಷ್ಟು ಸಣ್ಣ ವಯಸ್ಸಿನಲ್ಲಿ ಎಷ್ಟೆಲ್ಲ ತಿಳುವಳಿಕೆ ನೋಡು ಅವಳಿಗೆ.
ಹಾ ಅಲ್ಲ ಭಾವ,
ಕಾಡಿಗೂ ನಾಡಿಗೂ ಇರುವ ನಂಟೇನು, ಕಾಡಿನಿಂದ ನಾಡಿಗಿರುವ ಪ್ರಯೋಜನ ಏನು, ಇದೆಲ್ಲ
ಹೌದು.
ನಿಮಗೆ ಹೇಳೋದು.
ನಿಮಗೆ
ಸಾಕು.
ಸತ್ತಿನ ಮಾತುಗಳೇಗ ಸೊಕ್ಕಿದ ಮಾತುಗಳೇಕೆ ತುಟಿ ಮಿಕ್ಕಲು ನಾಲಗೆ ಜೋಕೆ, ತುಟಿ ಮಿಕ್ಕಲು ನಾಲಗೆ ಜೋಕೆ. ಇಕ್ಕುವೆದನೆಯೊಳಗೆನುತ ಹಗೆಯುಕ್ಕಿರಿ ಸೂರ್ಯನು ಬೀಳೋ ಸೊಕ್ಕಿದ ನುಡಿಯೇಕೆ.
ಕಾಡ ಹುಡುಗಿ, ಏನು ಕಾಡಿನ ಬಗ್ಗೆ ಪ್ರವಚನ ಮಾಡುವುದಕ್ಕೆ ಬಂದಿದ್ದೀಯಾ?
ಏಯ್! ಹೌದು.
ಕಾಡು ಅಂದ್ರೆ ಏನು ಎನ್ನುವುದನ್ನು ನಿನ್ನಿಂದ ಕೇಳಿ ನಾನು ತಿಳಿದುಕೊಳ್ಬೇಕಾ?
ಹೌದು ಬಾಬಾ.
ಕಾಡು ಅಂದ್ರೆ ಏನು ಹೇಳ.
ಏನು ಈ ಗಿಡ ಮರ ಎಲ್ಲ ಇರುವುದೇ ಕಾಡು. ಅದು ಯಾವ್ದಿಲ್ವೋ ಅದು ನಾಡು ಬಾವ, ನಾಡು ಬಾವ.
ಇವರು ನಾಡು ಭಾವನ.
ಅದಲ್ಲ, ನನ್ನ ಹುಟ್ಟೇ ಕಾಡಿನಲ್ಲಿ, ನನ್ನ ಗುಟ್ಟು ಈ ನಾಡಿನಲ್ಲಿ.
ಹೌದು. ಹಾ.
ಹೈ! ಕಾಡಿನವರೇ ಆದಂತಹ ನಿಮ್ಮಿಂದ ಕಲಿಯಬೇಕಾದದ್ದು ನಾವೇನೂ ಇಲ್ಲ.
ಹಾ.
ಏಯ್,
ಓ.
ಅಲ್ಲಿಂದ ಇಲ್ಲಿಯವರೆಗೆ ಬಂದವರು ನೀವು. ಅದು ಒಂದು ಕಾಡಿನಿಂದ ನಾಡಿಗೆ ಪ್ರಯೋಜನ ಉಂಟು, ಒಪ್ಕೊಳ್ತೇನೆ. ಕಾಡಿನಿಂದ ನಾಡಿಗೆ ಅಷ್ಟೇ ಉಪದ್ರವ ಉಂಟು.
ಏನು ಉಪದ್ರ ಉಂಟು ಸ್ವಾಮಿ?
ಹೌದು ಬಾವ.
ಕಾಡಿಗಿಚ್ಚು ಬಂದರೆ ನಾಡೇ ಸರ್ವನಾಶ ಆಗುದಿಲ್ವಾ?
ನಿಮ್ಮಲ್ಲಿ ನೀರಿನ ವ್ಯವಸ್ಥೆ ಇಲ್ವಾ?
ಉಂಟು.
ಮುಗಿಸ್ಕೊಳ್ಳಿ.
ನಿಮ್ಮನೆ ಬತ್ಲ ಮನೆ ವಾಲಿ ಅದು, ನೀನು ನೋಡಿದ್ರೆ ಗೊತ್ತಾಗುದಿಲ್ವಾ?
ನಮ್ಮಲ್ಲಿ ಬಚ್ಚಲ ಮನೆ ಇಲ್ಲ. ಧನ್ಯವಾದ.
ಏಯ್, ಕಾಡಿನಲ್ಲಿ ಸವಿಯುವುದಕ್ಕೆ ಸಿಹಿ ಜೇನು ಸಿಗ್ತದೆ. ಅತ್ಯಂತ ವಿಷಪೂರಿತವಾದ ಜಂತುಗಳಿರುವುದು ಕಾಡಿನಲ್ಲಿ.
ಹೌದು.
ಅದರಿಂದ ನಾಡಿಗೆ ಉಪದ್ರವ ಉಂಟು.
ಹಾ.
ಬೇಡ, ಹೋದ ವರ್ಷ ಸುದ್ದಿ ಹೇಳ.
ಹಾ. ಹೋದ ವರ್ಷ ಮಂಗನ ಕಾಯಿಲೆ ಬಂದು ನಮ್ಮಲ್ಲಿ ಎಷ್ಟು ಜನ ಸಾಯ್ಲಿಲ್ಲ.
ಹಾ ಹಾ, ಮತ್ತೆ ಹಾ,
ಹೆಚ್ಚಾಕೆ ನನ್ನ ಅಪ್ಪಯ್ಯನು ಅದೇ ಕಾಯಿಲೆ ಬಂದು ಸತ್ತು ಹೋದ್ರು ಗೊತ್ತುಂಟಾ?
ಯಾವಾಗ?
ಹೋದ ವರ್ಷ.
ಬರುವ ವರ್ಷ.
ನಾ ಸಾಯ್ತಾ, ನಾ ಸಾಯ್ತಾ, ಹೇಳ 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 ಹೇಳ.
ಜಾಗ್ರತೆ ಮಾಡಿ ಅಂದೆ.
ಏಯ್! ಇಲ್ಲಿಂದ ಯಾರೇ ಹೊರ ಹೋಗುವುದಿದ್ರು, ಅಲ್ಲ ಹೊರಗಿನಿಂದ ಯಾರೇ ಒಳ ಬರುವುದಿದ್ರು ಸೂರ್ಯ ಸೇನನ ಆಣತಿ ಬೇಕು.
ಹೌದ.
ಬಂದು ತಪ್ಪಾಯ್ತು ಸ್ವಾಮಿ, ಇನ್ನು ಬರುವುದಿಲ್ಲ, ನಾವು ಹೋಗ್ತೇವೆ.
ಒಳ್ಳೆ ಮಾತು. ತಪ್ಪಾಯ್ತಾ? ಬರುವುದಿಲ್ಲ. ಈಗ ಬಂದಿದ್ದಕ್ಕೆ
ತಪ್ಪಾಯ್ತಾ?
ಕಡಿ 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 ಕಡೀರಿ ಬಾಬಾ, ಕಡ್ದಾಕಿ ಕಡ್ದಾಕಿರ್ಲಿ, ಆಗ್ಲೇ ಹೋಗ್ಲಿ ಅತ್ಲಾಗೆ, ಕಡೀರಿ ಅತ್ಲಾಗೆ.
ಏ ಬಿಡಿಬಾರ್ದು. ಶಾಸನ ಉಂಟು, ಶಾಸನ ಉಂಟು.
ಹಾಸನ. ಏನುಂಟು ಭಾವನೆ?
ಶಾಸಕರ ಶಾಸನವನ್ನು ಮುರಿಯಬಾರದು.
ಓಹೋ.
ನೋಡು, ಬಂದಿರುವಂತಹ ಇವರಿಗೆ ಶಿಕ್ಷೆ ಆಗಬೇಕು, ಕೊಲ್ಲಬಾರದು.
ಅಡ್ಡಿಲ್ಲ ಅಡ್ಡಿಲ್ಲ. ಹಾ.
ಒಂದು ಕೆಲಸ ಮಾಡು, ನೋಡು, ಹಾಕು ಸೆರೆಮನೆಗೆ ಅವರನ್ನು.
ಹಾ. ಹ್ಮ್ ಹ್ಮ್ ಹ್ಮ್.
ಅದು ಒಂದು ಪ್ರತ್ಯೇಕವಾದ ಕೋಣೆಯಲ್ಲಿ ಹಾಕು.
ಪ್ರತ್ಯೇಕ ಕೋಣೆ.
ಕಾಡಿನ ಜನರು ಯಾವತ್ತಿದ್ರೂ ಅಪಾಯ, ಗೊತ್ತಾಯ್ತಲ್ಲ?
ಹೌದು ಬಾಬಾ. ನೀವೆಲ್ಲ ಹೋಗ್ತೀರಿ?
ನನಗೆ ಕೆಲಸ ಉಂಟಾ?
ಹೋಗಿ ಬನ್ನಿ.
ಸೂರ್ಯಸೇನ ನೆನ್ಪಿಟ್ಟುಕೋ.
ಸೂರ್ಯ ನೆನ್ಪಿಟ್ಟುಕೋ.
ಏಯ್! ಯಾರಿಗೆ ಹೇಳೋದು ನೀನು?
ಅವ್ರು ಹಾಗೆ ಹೇಳಿ ಹೋದ್ರು ಮಾರ, ನಮಗೆ ಆಚಾರವೇ ನೆಟ್ಟಗಿಲ್ಲ ನೋಡಿ.
ಆ. ಏನು?
ನಾನು ಅವಳು ಮಾತು ಕೇಳ್ಕೊಂಡು ನಾನು ಸಿಕ್ಕಿ ಬಿದ್ದೆ ಮಾರಾಯ.
ನೀ ಅಳುವುದು ಯಾಕಪ್ಪ?
ಒಳಗಾಗ್ತಿತ್ತಳು ಹೋದ್ರು.
ಅವ್ರು ಹೇಳಿದ್ರು, ನಾ ಹಾಕಿದ್ನ ಈಗ?
ಇಲ್ಲ ಅಲ್ಲ.
ಇಲ್ಲ.
ಆದ್ರೂ ನಾನು ವಾಸುಕಿ ಅಂತ.
ನೀನ್ ಯಾರ? ವಾಸುಕಿ. ನಿಂಗೆ ವಿಷಯ ಗೊತ್ತಿಲ್ಲ.
ಏನು?
ಈ ನನ್ನ ಭಾವ ಇದ್ದಾನಲ್ಲ, ಮಳ್ಳು ಭಾವ ಅವ.
ಹೌದು, ಸರಿ ಉಂಟು.
ಹಾ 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 ಹೇಳ, ನಾನು ಮಳ್ಳೆ ಅಲ್ಲ.
ನಿಮ್ಮ ಬಂದ್ಮೇಲೆ ನೀವು ಬುದ್ಧಿವಂತರು ಅಂತ.
ಹಾ ಹಾ ಅವ್ರು ಹೇಳಿದ್ದೇನು ಕೊನೆಗೆ ಹೋಗುವಾಗ?
ಹಾ, ಹೌದು, ಅದು ಪ್ರತ್ಯೇಕ ಕೋಣೆ ಅಂತೆ.
ಹಾಕು ಸರಮನೆಗೆ, ಕೋಣೆಯೊಳಗೆ ಹಾಕು ಅಂತ ಹೇಳಿದ್ರು. ಎಲ್ಲುಂಟು ಪ್ರತ್ಯೇಕ ಕೋಣೆ?
ಅಂದ್ರೆ
ನಮ್ಮಲ್ಲಿರುವುದು ಒಂದೇ ಕೋಣೆ.
ಒಂದೇ ಕೋಣೆಯ?
ಹೌದಪ್ಪ.
ಹಾ
ಮೊದಲು ಪ್ರಾಯಕ್ಕೆ ಬಂದ ಹುಡುಗರು ಹುಡುಗಿಯರು ಎಷ್ಟೋ ಜನ ತಪ್ಪು ಮಾಡಿದ್ದುಂಟು.
ಹಾ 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 ಹಾ.
ಇದೇ ನನ್ನ ಭಾವ ಹೇಳಿದ್ದು, ಹಾಕು ಕೋಣೆಗೆ ಅಂತ.
ಏನಾಯ್ತು
ಎಲ್ಲರನ್ನೂ ಒಂದೇ ಕೋಣೆ ಒಳಗೆ ಹಾಕಿಬಿಟ್ಟೆ.
ಕೊನೆಗೆ?
ಒಂದು ವರ್ಷ ಬಿಟ್ಟು ನೋಡ್ತೇನೆ, 8 ಜನ ಮಕ್ಕಳು ಉಟ್ಕೊಂಡ್ರು.
ಆ ಒಂದು ವರ್ಷ ನಿಮ್ಮ ಸಾಧನೆ ಎಂತ ಮರ?
ನಿನ್ನ ಕೊಡಿತ ಮಗನೇ, ನನ್ನ ಸಾಧನೆ ಅದು.
ಅಲ್ಲ, ಕೋಣೆ ಒಳಗೆ ಹಾಕಿದ್ ನೀವೇ ಅಲ್ವಾ?
ಹಾಕಿದ್ದ ನಾವು.
ಹಾ, ಹಾಗೆ ಹಾಗೆ.
ಹಾ, ಹಾಗೆ ಪ್ರತಿ ಕೋಣೆಯಲ್ಲಿ ಒಂದೇ ಕೋಣೆ ಇರುವುದಿಲ್ಲ, ಹಾಕು ಪ್ರಶ್ನೆ ಇಲ್ಲ.
ನನ್ನನ್ನು ಕೋಣೆ ಹಾಕುದಿಲ್ವಾ? ಹೌದಾ?
ಹೌದೌದೌದು.
ನಿಜವಾಗಿ ನೀವ್ಯಾರು?
ನಾನು ವೈಕುಂಠ ಅಂತ
ಹಾ, ಯಾವಾಗ ನಿಮ್ಮ ವೈಕುಂಠ ಅಂದ್ರಲ್ಲ?
ನಿನ್ನ ಕೊಡಿತೆ ಈಗ. ನನ್ನ ವೈಕುಂಠ ಅಲ್ಲ, ನನ್ನ ಹೆಸರು ವೈಕುಂಠ.
ಹಾ, ವೈಕುಂಠ ಅವ್ರು ನಿಮ್ಮ ಭಾವ, ಅವ್ರು ಇಲ್ಲೇ ಮಂತ್ರಿ.
ಹಾ ಹೌದೌದು ಹೌದು.
ಏನ್ ಮಾಡೋ ಹೇಳಿ ಸ್ವಾಮಿ?
ಹಾ ಹಾ
ನಿಜವಾಗಿ ಹೇಳಿಲ್ಲ, ಅವ್ರಿಗೆ ನಿಮಗಿದ್ದ ಬುದ್ಧಿ ಅವರಿಗಿಲ್ಲ.
ಯಾಕೆ?
ಮಂತ್ರಿ ಅಂತ ಹೇಳ್ತಾರೆ ಬಿಟ್ರೆ ಒಂದು ವಿಚಾರಣೆ ಮಾಡ್ಲೂ ಇಲ್ಲ.
ಹಾ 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 ಹೌದಾ?
ಕೋಣೆಯೊಳಗೆ ಹಾಕು ಅಂತ ಹೇಳ್ಬಿಟ್ರು. ನಿಜವಾಗಿ ನೀವು ಎಷ್ಟು ಚಂದ. ಆ ನಿಮ್ಮ ಜಂತ ಗೌಡಿನ ತಲೆ, ಆ ಕೋಣ ಕೋಡ ಮೀಸೆ, ಉರಿ ಗಡ್ಡ, ಆ ಉಟ್ಟಂತ ಉಡುಪು, ಉಡುಪಿ ಪರ್ಯಾಯ ಸರಿ ಉಂಟು.
ಹಾ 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 ಉಡುಪಿ ಪರ್ಯಾಯ ಇದಕ್ಕಿದೇ ಸರಿ ಅಂತ.
ವ್ಯವಸ್ಥೆ ಬೇರೆ ಬೇಡ ಅಂತ.
ಹಾ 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 ಹೌದಾ?
ಹೌದು, ಏನು ಚಂದ, ಏನು ಅಂದ ನೀವು. ಹಾ,
ಸತ್ಯ ಹೇಳ್ಬೇಕಾ?
ಏನು ಅಂದ ಏನು ಚಂದ ವೈಕುಂಠ, ಏನು ಅಂದ ಏನು ಚಂದ, ಏನು ಅಂದ ಏನು ಚಂದ ವೈಕುಂಠ, ನಿನ್ನ ವೈಕುಂಠ ಸಮರಾಧೆ.
ಇವತ್ತು ಕಾಯ್ತಾ ಇದ್ದೀರಿ ನೀವಲ್ಲ, ಯಾವಾಗ?
ಮಾಡುವ ಮಾಡುವ ಹೆಚ್ಚು ಕಡಿಮೆ ಪೂರ ಸರಿ ಆಯ್ತು ನಂದೀಗ.
ಹಾ ಹಾ ಹಾ
ಇನ್ನೊಂದು 4-5 ದಿನದೊಳಗೆ ನಿಂದ ಪಿಂಡ ಪ್ರದಾನ, ಅಸ್ಥಿ ವಿಸರ್ಜನ, ತಿಲಹೋಮ ಎಲ್ಲ ದಶದಾನ ಎಲ್ಲ ಮಾಡಿ ಕಡೆಗೆ ಕಾಗಿ ಕೋಳೊಂದು ನಿಂಗೆ ಹುಟ್ಟಿದವ್ರು ಯಾರಾದರೂ ಇದ್ರೆ ಅವ್ರ ಹತ್ರ ಮಾಡಿಸೋ.
ಹುಡುಕ್ಬೇಕು.
ನಿನ್ನ ವಜ್ಜ ಪೂರ ನಾನೇ ಮಾಡಿಸೋದು.
ಹೌದಾ?
ಹ್ಞೂ
ಹಾಗಾದ್ರೆ ಇವತ್ತು ಸಾಯಿ ನೀವು 11 ದಿವಸ ಆಯ್ತು.
ಅಲ್ಲ, ಇದಿಷ್ಟು ಮಾಡಿಸೋದು ಯಾವಾಗ?
ಹೌದು, ಆಯ್ತು, ಇನ್ನೊಂದು 3-4 ದಿವಸ ಆಗ್ತದೆ ಈಗ.
ನಿಮ್ ಕಾಲ್ ಸರಿ ಆಗ್ಬೇಕಲ್ಲ, ಆ ಕಾಲ್ ಸರಿ ಆಗ್ತದೆ ಅಂತ ಹೇಳದ್ದೆ ಯಾರದೆ?
ವೈದ್ಯರೇ,
ಇಲ್ಲ, ಶಾಪ ಕೊಟ್ಬಿಡ್ತೇನೆ, ನಿಮ್ ಕಾಲ್ ಸರಿ ಆಗದೆ ಹೋಗ್ಲಿ ಅಂತ.
ನೀನೇ ರಾಜ ನಾನೇ ಮಂತ್ರಿ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ, ಏನು ಅಂತ ಏನು ಚಂದ ವೈಕುಂಠ, ನೀನೇ ರಾಜ ನಾನೇ ಮಂತ್ರಿ ವೈಕುಂಠ. ವೈಕುಂಠ
ವೈ ಕುಂಟ.
ಅಷ್ಟು ಎಳೆಯುವುದ್ಯಾಕೆ? ವೈಕುಂಠ ಸಾಕು.
ಆಯ್ತು. ಓ ಕುಂಟೋಯ್ಯವರೇ.
ಕುಂಟು ವೈ ನಿನ್ನ ಅಪ್ಪ ಹೆಕ್ಕಟ್ಟಿ ಮಗನೇ. ವೈಕುಂಠ ಹೇಳ್ತೀರ, ಕುಂಟು ಅಯ್ಯ.
ಅದೇ ವೈಕುಂಠನವರೇ, ನಿಜವಾಗಿ ನಿಮ್ಮ ಒಳ್ಳೆ ಗುಣಕ್ಕೆ ನೀವೇ ಮಂತ್ರಿ ಆಗ್ಬೇಕಿತ್ತು.
ಹಾ. ಹಾ. ಹಾ.
ಅವ್ರು ಆಗುದಲ್ಲ. ನೀವು ಮಂತ್ರಿ ಅಲ್ಲ, ನೀವೇ ರಾಜ, ನಾ ನಿಮ್ಮ ಮಂತ್ರಿ.
ನಾನು ರಾಜ್ನ.
ಆ.
ಜಾಣರಲ್ಲಿ ಜಾಣ ನೀನು ಕೇಳುವ ಸುಖಿ, ಜಾಣರಲ್ಲಿ ಜಾಣ ನೀನು ಕೇಳುವ ಸುಖಿ, ನೀನೆ ಜಾಣ ವಾಸುಕಿ. ನೀನೆ ರಾಜ, ನಾನೇ ಮಂತ್ರಿ,
ಏಯ್, ತಪ್ಪ.
ನಾನೇ ರಾಜ, ನೀನೆ ಮಂತ್ರಿ ಕೇಳುವ ಸುಖಿ. ಜಾಣರಲ್ಲಿ ಜಾಣ ನೀನು ಕೇಳುವ ಸುಖಿ, ನಾನೇ ರಾಜ, ನೀನೆ ಮಂತ್ರಿ ಕೇಳುವ ಸುಖಿ, ಕೇಳು ವಾಸುಕಿ.
ವಾಸ್ಕಿ ವಾಸ್ಕಿ.
ವಾಸ್ಕಿ ಅಲ್ಲ ಮರ್ರೆ, ವಾಸುಕಿ.
ಕೂಡಿಸು ಹೇಳು ವಾಸ್ಕಿ.
ಕೂಡಿಸಿ ಹೇಳುದು ಯಾಕೆ ಅದು?
ಸತ್ಯ ಹೇಳ್ಬೇಕಾ?
ಆ.
15 ವರ್ಷ ಮೊದ್ಲೇ ಸಿಗಬೇಕಿತ್ತು ನೀನು.
ಆಗ್ಲೇ ನಿಮ್ಗೆ ವೈಕುಂಠ.
ಎಂತ ಸಾಯ್ತೀಯ?
ಆ ಸ್ಥಾನದಲ್ಲಿ ನೀವು ಇರ್ತಿದ್ರಿ ಅಂತ.
ನಾನು ಮೇಲೆ,
ಅಲ್ಲೇ ಕೆಳಗೆ ನಾನು ಕೂತ್ಕೊಂಡು ಊದ್ಬತ್ತಿ ಹಚ್ಚಿ.
ಹ. ಅಂದ್ರೆ ನಾ ಸತ್ತೋದ್ ನನ್ನ.
ದೇವರ ಸ್ಥಾನ ನಿಮಗೆ.
ಹಾಗೆ ಹಾಗೆ ಹಾಗೆ. ಇಂತಹ ಸೂಚನೆ ಕೊಡುವರು ನನಗೆ ಬೇಕು.
ಹೌದು.
ಸತ್ಯ ಹೇಳ.
ಹೇಳಿ.
ಇನ್ನು ಮುಂದೆ ನನ್ನ ಸೇವಕ ನೀನು.
ಆ. ನಿಮ್ಮ ಆಳಾಗಿ ನಾನು ಇರ್ತೆ.
ಹಾ, ಎಷ್ಟೊತ್ತಿಗೆ ಕರೆದ್ರೆ ಬರ್ಬೇಕು.
ಎಷ್ಟು ನಿಮ್ಮೊಟ್ಟಿಗೆ ಇರ್ತೆ.
ಎಲ್ಲ ಹೋದ್ರೆ ಬರ್ಬೇಕು.
ಹೋಗುವ.